ಬೆಂಗಳೂರು ಜನರು ಇನ್ಮುಂದೆ ಇನ್ನಷ್ಟು ಹುಷಾರಾಗಿರೋದು ಒಳ್ಳೆಯದು. ಯಾಕಂದ್ರೆ ಸಿಲಿಕಾನ್ ಸಿಟಿಯಲ್ಲಿ ಮತ್ತೊಬ್ಬ ಉಮೇಶ್ ರೆಡ್ಡಿ ಪ್ರತ್ಯಕ್ಷ ಆಗಿದ್ದಾನೆ. ಕಾಮುಕ ಉಮೇಶ್ ರೆಡ್ಡಿಯನ್ನ ಹೋಲುವ ಸೈಕೋ ಒಬ್ಬ ಬೆಂಗಳೂರಿನ ರಾಜರಾಜೇಶ್ವರಿ ನಗರದಲ್ಲಿ ನಿದ್ದೆಗೆಡಿಸಿದ್ದಾನೆ. ವಿಕೃತ ಕಾಮಿ ಉಮೇಶ್ ರೆಡ್ಡಿ ಸೈಕೋ ಜೈಶಂಕರ್ ಬಂಧನದ ನಂತರ ಮತ್ತೊಬ್ಬ ಸೈಕೋ ಮಹಿಳೆಯನ್ನ ಕಾಡಲಾರಂಭಿಸಿದ್ದಾನೆ. ಮಹಿಳೆಯನ್ನೇ ಟಾರ್ಗೆಟ್ ಮಾಡಿಕೊಂಡ ಕಿರಾತಕನೊಬ್ಬ ತಡರಾತ್ರಿ ಮನೆಗಳಿಗೆ ನುಗ್ಗಿ ಕಿಟಕಿಯಲ್ಲಿ ಇಣುಕಿ ನೋಡ್ತಾನೆ. ರಾಜರಾಜೇಶ್ವರಿ ನಗರ ನಿವಾಸಿಗಳ ಮೊಬೈಲ್ಗಳಲ್ಲಿ ಇದೇ ವಿಚಾರ ಹರಿದಾಡ್ತಾ ಇದೆ. ಈ ಸೈಕೋನ ಬಗ್ಗೆ ಸಿಸಿ ಕ್ಯಾಮೆರಾ ದೃಶ್ಯಗಳು ಕೂಡ ಇವೆ. ಸದ್ಯ ಪ್ರಕರಣ ದಾಖಲಿಸಿಕೊಂಡ ರಾಜರಾಜೇಶ್ವರಿ ನಗರ ಪೊಲೀಸರು ರಾತ್ರಿ ಗಸ್ತು ಹೆಚ್ಚಿಸಿದ್ದು ಅನುಮಾನಾಸ್ಪದ ವ್ಯಕ್ತಿಗಳ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ.
ಗೊತ್ತಾಗಿದ್ದು ಸರ್, ಬೆಳಗ್ಗೆ ಹೊತ್ತು ಯಾರೋ ಒಬ್ಬ ಬರ್ತಾನೆ, ಎಲ್ಲರ ಮನೆಗೂ ನುಗ್ತಾನೆ, ಹಿಂದ್ಗಡೆ ಬಾಗಿಲಿಂದ ಇಲ್ಲ ಚಿಕ್ಕ ಗೇಟ್ ಇದ್ದರೆ ಅದ್ರ ಒಳಗೆ ನುಸುಕ್ ಹೋಗ್ತಾನೆ, ಗಿಡದ ಹತ್ರ ಬಚ್ಚಿಕೊಂಡಿರ್ತಾನೆ ಎಷ್ಟೊಂದು ಸತಿ ಅಂತ ಎಲ್ಲ ಕೇಳ್ಪಟ್ಟಿದ್ದೀವಿ. ಇಲ್ಲೂ ಒಂದೆರಡು ಸತಿ ಬಂದಿದ್ದಾರೆ ಅಂತ ಇದು ನಾವು ಯಾರೂ ನೋಡಿಲ್ಲ, ಬಟ್ ಎಷ್ಟೊಂದು ಜನ ಆ ಥರ ಹೇಳಿದ್ದಾರೆ. ಇವಾಗ ಯಾಕೆ ಮಾಡ್ತಿದ್ದಾರೆ ಗೊತ್ತಿಲ್ಲ, ಬಟ್ ಅವಾಗ ಇದು ಒಂದು ಸ್ವಲ್ಪ ದೊಡ್ಡದು ಇದಾಗಿತ್ತು. ಪೊಲೀಸ್ಗೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಕೆಲವ್ರು ಮನೆಯವರು, ಅವರು ವಿಚಾರಿಸ್ತೀವಿ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ನೀನು ಆ ಏರಿಯಾ ಸ್ವಲ್ಪ ಪ್ಯಾನಿಕ್ ಆಗಿತ್ತು, ಲೈಕ್ ಜಾಸ್ತಿ ಜನ ಜಾಸ್ತಿ ಮಾತಾಡ್ತಿದ್ರು. ಆಪೋಸಿಟು ಕೂಡ ಆ ಶೆಡ್ಡಲ್ಲಿ ಒಂದೆರಡು ಸತಿ ಈ ಥರ ಆಗಿದೆ ಅಂತಲೂ ಬಂತು. ಅದೇ ಹಿಂಗೆ ಬೆಳಗ್ಗೆ ಹೊತ್ತು ಯಾರೋ ಒಬ್ಬ ಎಂಟರ್ ಆಗಿದ್ದು, CCTVಲಿ ಇದು ತೊಗೊಂಡಿದ್ದು ಎಲ್ಲ ಬರೆದಿದ್ದಾರೆ. ಅವ್ರು ಸ್ಪೆಸಿಫಿಕ್ಕಾಗಿ ಅವ್ರು ಏನು ಹೇಳಿದ್ದಾರೆ ಅಂತ ಗೊತ್ತಿಲ್ಲ, ಬಟ್ ಇದೇ ಈ ಥರನೇ ನ್ಯೂಸ್ ಇತ್ತು. ನಮಗೂ ಗ್ರೂಪಿಂದಾನೇ ಗೊತ್ತಾಗಿದ್ದು ಸರ್. ಬೆಳಗ್ಗೆ ಹೊತ್ತು ಯಾರೋ ಒಬ್ಬ ಬರ್ತಾನೆ, ಎಲ್ಲರ ಮನೆಗೂ ನುಗ್ತಾನೆ, ಹಿಂದ್ಗಡೆ ಬಾಗಿಲಿಂದ ಇಲ್ಲ ಚಿಕ್ಕ ಗೇಟ್ ಇದ್ದರೆ ಅದ್ರ ಒಳಗೆ ನುಸುಕ್ ಹೋಗ್ತಾನೆ, ಗಿಡದ ಹತ್ರ ಬಚ್ಚಿಕೊಂಡಿರ್ತಾನೆ ಎಷ್ಟೊಂದು ಸತಿ ಅಂತ ಎಲ್ಲ ಕೇಳ್ಪಟ್ಟಿದ್ದೆ.
ಇನ್ನು ರಾಜರಾಜೇಶ್ವರಿ ನಗರ ನಿವಾಸಿಗಳ ಈ ಸೈಕೋ ಬಗ್ಗೆ ತಮ್ಮ ಫೇಸ್ಬುಕ್ಗಳಲ್ಲಿ ತಮಗಾದ ಅನುಭವವನ್ನು ಹಂಚಿಕೊಳ್ಳುವ ಮೂಲಕ ಇತರರಿಗೆ ಎಚ್ಚರಿಕೆಯನ್ನ ನೀಡಿದ್ದಾರೆ. ಅದರಲ್ಲಿ ಏನಿದೆ ಅಂತ ನೋಡೋಣ ಬನ್ನಿ.
ಎಲ್ರಿಗೂ ಹಾಯ್. ರಾಜರಾಜೇಶ್ವರಿ ನಗರದ ನಿವಾಸಿಗಳಿಗೆ ಒಂದು ಎಚ್ಚರಿಕೆ ಸಂದೇಶ. BEML 5ನೇ ಸ್ಟೇಜ್ನ ನ್ಯೂ ಹಾರಿಸನ್ ಸ್ಕೂಲ್ ಬಳಿ ಸೈಕೋ ಒಬ್ಬ ಕಾಣಿಸ್ಕೊಂಡಿದ್ದಾನೆ. ಈ ಏರಿಯಾದ ಎಲ್ಲ ಮನೆಗಳಿಗೂ ನುಗ್ಗಿದ್ದಾನೆ. ಬೆಡ್ರೂಮ್ ಹಾಗೂ ವಾಶ್ರೂಮ್ಗಳನ್ನ ಇಣುಕಿ ಮಹಿಳೆಯನ್ನ ನೋಡೋದು ಈತನ ಖಯಾಲಿ. ರಾತ್ರಿ 11 ಗಂಟೆಯಿಂದ ರಾತ್ರಿ 2 ಗಂಟೆ ವೇಳೆಗೆ ಮನೆಗಳಿಗೆ ನುಗ್ತಾನೆ. 2 ಬಾರಿ ಆತನನ್ನ ಹಿಡಿಯೋದಕ್ಕೆ ಪ್ರಯತ್ನಿಸಿದ್ರೂ ಸಾಧ್ಯವಾಗಿಲ್ಲ. ಈ ಏರಿಯಾದ ರಸ್ತೆಗಳ ಬಗ್ಗೆ ಚೆನ್ನಾಗಿ ತಿಳಿದುಕೊಂಡಿದ್ದು ಮನೆಯಿಂದ ಮನೆಗೆ ಹಾರಿ ಪರಾರಿಯಾಗ್ತಾನೆ. ಗೋಡೆಗಳನ್ನ ಏರೋದು ಹಾಗೂ ಕಾಂಪೌಂಡ್ ಹಾರೋದ್ರಲ್ಲಿ ಆತ ನಿಸ್ಸೀಮ. ಆತ ತುಂಬಾ ಅಪಾಯಕಾರಿಯಾಗಿದ್ದು ಆತನನ್ನ ಹಿಡಿಯೋದಕ್ಕೆ ನಿಮ್ಮ ಸಹಕಾರ ಬೇಕಿದೆ. ಹಲವು ತಿಂಗಳಿಂದ ಇದೇ ರೀತಿ ಕೃತ್ಯ ಎಸಗ್ತಾ ಇದ್ದಾನೆ. ಈತನ CCTV footage ಕೂಡ ಅಟ್ಯಾಚ್ ಮಾಡಿದ್ದೇನೆ. ನಿಮ್ಮ ಕುಟುಂಬಸ್ಥರಿಗೂ ಮಾಹಿತಿ ನೀಡಿ. ಆತ ಎಲ್ಲಾದರೂ ಕಂಡು ಬಂದಲ್ಲಿ ಮಾಹಿತಿ ನೀಡಿ, ಹಿಡಿಯೋದಕ್ಕೆ ಸಹಾಯ ಮಾಡಿ.
ಬನ್ನಿ, ಈ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಪಡೆಯೋಣ. ನಮ್ಮ ಪ್ರತಿನಿಧಿ ರಮೇಶ್ ಡೆಸ್ಕ್ನಿಂದ ನೇರ ಸಂಪರ್ಕದಲ್ಲಿದ್ದಾರೆ. ರಮೇಶ್, ರಾಜರಾಜೇಶ್ವರಿ ನಗರದಲ್ಲಿ ಈ ರೀತಿಯಾದ ಸೈಕೋ ಕಾಮಿಯೊಬ್ಬ ಕಂಡು ಬಂದಿರುವಂಥದ್ದು ಯಾವಾಗಿಂದ ಈ ಒಂದು ಮಾಹಿತಿ ಲಭ್ಯ ಆಗ್ತಾ ಇರುವಂಥದ್ದು? ಆತ ಯಾರನ್ನೋದೇನಾದ್ರೂ ಗೊತ್ತಾಗಿದೆಯಾ?
ಹರೀಶ್, ಕಳೆದ 3-4 ತಿಂಗಳಿಂದ ರಾಜರಾಜೇಶ್ವರಿ ನಗರದ ನಿವಾಸಿಗಳಿಗೆ, ಅದರಲ್ಲೂ ಮಹಿಳೆಯರಿಗೆ ಒಂದು ರೀತಿಯಾದಂತಹ ಭಯದ ವಾತಾವರಣ ನಿರ್ಮಾಣ ಆಗಿದೆ ಅಂತ ಹೇಳ್ಬೋದು. ಅಂದ್ರೆ 3 ತಿಂಗಳಿಂದ ಇಂದಿನವರೆಗೂ ಈ ಫೇಸ್ಬುಕ್ ಅಲ್ಲಿ, ಅಂದ್ರೆ ರಾಜರಾಜೇಶ್ವರಿ ನಗರ ಅನ್ನುವಂತಹ ಒಂದು ಫೇಸ್ಬುಕ್ ಗ್ರೂಪ್ ನಲ್ಲಿ ಈ ರೀತಿಯಾದ ಒಂದು ಸಂದೇಶ ಹರಿದಾಡ್ತಾ ಇತ್ತು. ಕೇವಲ ಗುಸುಗುಸು ಅಷ್ಟೇ ಅಲ್ಲ, ಆತ ಒಳಗಡೆ ಬಂದು ಒಂದು ಮನೆಯೊಂದಕ್ಕೆ ಬಂದು ಹೋಗಿರೋ ಸಂಬಂಧಪಟ್ಟಂತೆ CCTV camera visual ಕೂಡ ಅವರು ಕೋಟ್ ಮಾಡ್ತಾರೆ. ಈ ರೀತಿಯಾದಂತಹ ಒಬ್ಬ ಸೈಕೋ ನಗರದಲ್ಲಿ ಎಂಟ್ರಿ ಕೊಡೋದ್ರಿಂದ ನಿಜಕ್ಕೂ ಮಹಿಳೆಯರು ಒಂದು ರೀತಿ ಭಯದ ವಾತಾವರಣ ನಿರ್ಮಾಣ ಆಗಿದೆ. ತಡರಾತ್ರಿ ಅಥವಾ ಬೆಳಗಿನ ಜಾವ ಮನೆಗೆ ಎಂಟ್ರಿ ಕೊಡ್ತಾನೆ. ಮಹಿಳೆಯರಿರುವಂತಹ ಬೆಡ್ರೂಮ್ ಆಗಿರ್ಬೋದು, ವಾಶ್ರೂಮ್ ಮತ್ತೆ ಒಂಟಿ ಮಹಿಳೆಯರಿರುವಂತಹ ಕಡೆ ಆತ ಬಗ್ಗೆ ನೋಡುವಂತಹದ್ದು, ಆಕೆ ಅವ್ರನ್ನ ಏನೋ ಅವ್ರ ಬೇರೆ ಬೇರೆ ರೀತಿಯಾದಂತಹ ಒಂದು ತನ್ನ ಉದ್ದೇಶವನ್ನ ತೀರಿಸ್ಕೊಳ್ಳಿಕ್ಕೆ ಈ ರೀತಿ ಮುಂದಾಗಿದ್ದ ಅನ್ನುವಂತಹದ್ದು ಕೂಡ ಕೆಲವು ಬಾರಿ ಅವ್ರನ್ನ ಹಿಡಿಲಿಕ್ಕೆ ಅಂದ್ರೆ ಅಲ್ಲಿನ ನಿವಾಸಿಗಳು ಮುಂದಾದ್ರೂ ಕೂಡ ಆತ ಸಿಗದೆ ಪರಾರಿ ಆಗಿದ್ದ ಅನ್ನುವಂಥದ್ದು. ಇದಲ್ಲದೆ ಕಳೆದ 2ನೇ ತಾರೀಕು ಮಾರ್ಚ್ 15ನೇ ತಾರೀಕು ಕೂಡ ಮಹಿಳೆಯೊಬ್ಬರು ಅದೇ ಫೇಸ್ಬುಕ್ ಅಲ್ಲಿ ಬರೀತಾರೆ, ಆತ ಎಲ್ಲೂ ಹೋಗಿಲ್ಲ, ಇದೇ ಏರಿಯಾದಲ್ಲಿದ್ದಾನೆ, ಮತ್ತೆ ಆತ ಕಾಣಿಸ್ಕೊಂಡಿದ್ದಾನೆ. ಹೀಗಾಗಿ ಒಂದು ರೀತಿಯಾದಂಥ ಭಯದ ವಾತಾವರಣ ನಿರ್ಮಾಣ ಆಗಿದೆ. ಅಂದ್ರೆ ಈತನನ್ನ ಹಿಡಿಲಿಕ್ಕೆ ಸಾರ್ವಜನಿಕರು ಸಹಕರಿಸಬೇಕು ಅನ್ನುವಂಥದ್ದು ಒಂದ್ ಕಡೆ ಹೇಳಿದ್ರೆ, ಮತ್ತೊಂದು ಕಡೆ ಪೊಲೀಸರಿಗೆ ಸಂಬಂಧಪಟ್ಟಂತೆ ಇದನ್ನ ನಾವು ಪ್ರಶ್ನೆ ಮಾಡೋ ಸಂದರ್ಭದಲ್ಲಿ ಈ ರೀತಿಯಾದಂಥ ಒಬ್ಬ ಸೈಕೋ ನಗರದಲ್ಲಿ ಇದ್ದಾನೆ ಅನ್ನುವಂಥ ದೂರು ಕೂಡ ನಾವು ದಾಖಲಿಸಿಕೊಂಡು ಆತನಿಗಾಗಿ ಹುಡುಕಾಟ ನಡೆಸ್ತಾ ಇದ್ವಿ. ರಾತ್ರಿ ವೇಳೆ ಹೆಚ್ಚಿನ ಗಸ್ತನ್ನ ಇಡೀ ಏರಿಯಾದಲ್ಲಿ ಮಾಡಿದ್ವಿ, ಪೊಲೀಸರನ್ನ ಹೆಚ್ಚಾಗಿ ಅಲ್ಲಿ ಬಿಟ್ಟಿದ್ವಿ ತಮ್ಮ ಸಿಬ್ಬಂದಿಯನ್ನು. ಹಾಗಾಗಿ ಆತನಿಗೆ ಹುಡುಕಾಟವನ್ನು ಕೂಡ ನಡೆಸ್ತಾ ಇದೆ ಅನ್ನುವಂಥದ್ದು. ಅಂದ್ರೆ ಕಳೆದ 3-4 ತಿಂಗಳಿಂದ ರಾಜರಾಜೇಶ್ವರಿ ನಗರದ ಮಹಿಳೆಯರಿಗೆ ಒಂದು ರೀತಿಯಾದಂಥ ಭಯದ ವಾತಾವರಣ ನಿರ್ಮಾಣ ಆಗಿದೆ.
ಎಸ್
ಆತನನ್ನು ಆದಷ್ಟು ಬೇಗ ಅರೆಸ್ಟ್ ಮಾಡಿ ಇಂತಹ ಒಂದು ಭಯದ ವಾತಾವರಣದಿಂದ ಮುಕ್ತಿಗೊಳಿಸಬೇಕಾದಂಥದ್ದು ಅಗತ್ಯ ಇರುವಂತಹದ್ದು.
ಎಸ್
ಹರೀಶ್.
ಓಕೆ ರಮೇಶ್, ತಮ್ಮೆಲ್ಲ ಮಾಹಿತಿಗೆ ಧನ್ಯವಾದ.